ಸ್ನೇಹಿತರೆ, ಈ ಗಂಗೆ ಬಾವಿ ಏನು ತೀರ್ಥ ಬರ್ತಾ ಇದೆ ಬೆಟ್ಟದಿಂದ, ಬಸವಣ್ಣನ ಬಾಯಿಂದ, ಬಹಳ ಆಯುರ್ವೇದಿಕ್ ವಾಟರ್. ಯಾಕಂತ ಹೇಳಿದ್ರೆ ತುಂಬಾ ಮರದ ಬೇರುಗಳು, ಕಾಂಡಗಳಲ್ಲಿ ಬರುವಂಥದ್ದು. Pure water, pure alkaline water ಅಂತಾನೆ ಹೇಳ್ಬೋದು. ಆಲ್ಕಲೈನ್ ಅಂತ ಹೇಳಿದ್ರೆ ಬಂದ್ವಿ ಗಂಗೆ ಬಾವಿ, ಬನ್ನಿ ಡೀಟೇಲ್ ಆಗಿ ತೋರಿಸ್ತೀನಿ. ಸೀತಾಳಯ್ಯನಗಿರಿ ಪಕ್ಕದಲ್ಲೇ ಗಂಗೆ ಬಾವಿಗೆ ಬರುವಂಥದ್ದು. ಹಿಂದೆ ಏನು ಕಾಣಿಸ್ತಾ ಇದೆ, ಬಹಳ ಸ್ವಚ್ಛತೆಯ ಕಾಪಾಡ್. ಇಲ್ಲಿ ವ್ಯೂ ನೋಡಿ, ಇಲ್ಲಿ ವ್ಯಾಲಿ, ಅಲ್ಲೊಂದು ಯಾವುದೋ. ಸ್ನೇಹಿತರೆ, ಇಲ್ಲೊಂದು ಜಂಕ್ಷನ್ ಏನು ಸಿಗತ್ತೆ, ಈ ಜಂಕ್ಷನ್ ಅಲ್ಲಿ ನಾವು ಲೆಫ್ಟಿಗೆ ಹೋದ್ರೆ ಮುಳ್ಳಯ್ಯನಗಿರಿಗೆ ಹೋಗ್ತೀವಿ. ಹಾಗೆ ಸೀದಾ ಹೋದ್ರೆ ದೇವಿರಮ್ಮನ ದೇವಸ್ಥಾನ, ಮುಂದಕ್ಕೆ ಹಾಗೆ ಬಿಂಡಗ ಈ ಕಡೆ ಹೋಗ್ತೀವಿ. ಇಲ್ಲಿ ಬೋರ್ಡ್ ಕೂಡ ಇದೆ ನೋಡಿ, ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ, ದತ್ತಾತ್ರೇಯ ಪೀಠ, ಗಾಳಿಕೆರೆ, ಆಮೇಲೆ Manikyadhara left, Deviramma Bindaga straight, Tarikere straight. ಇವಾಗ ನಾವು ಲೆಫ್ಟಿಗೆ ಹೋಗ್ತಾ ಇದ್ದೀವಿ ಮುಳ್ಳಯ್ಯನಗಿರಿಗೆ. ಸ್ನೇಹಿತರೆ, ಈ ಮುಳ್ಳಯ್ಯನಗಿರಿ ಸೀತಾಳಯ್ಯನಗಿರಿಗೆಲ್ಲ ಹೋಗ್ಬೇಕಾದ್ರೆ ಇಲ್ಲೊಂದು ಚೆಕ್ ಪೋಸ್ಟ್ ಸಿಗತ್ತೆ. ಕಾರಿಗೆ ಟ್ವೆಂಟಿ ರುಪೀಸ್ ತೊಗೊಳ್ತಾರ, ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ. ಒಂದೊಂದು ಸಾರಿ ಚೆಕ್ ಮಾಡ್ತಾರೆ, ಒಂದೊಂದು ಸಾರಿ ಮಾಡಲ್ಲ. ಇಲ್ಲ ಇತ್ತು ಚಿಲ್ಲರೆ.
ನಿಂದು ಚಿದ್ರೆ ಅದು.
ಎಷ್ಟು ಬ ಕಾರ್ಗೆ ಇಪ್ಪತ್ತಾ?
ಇಪ್ಪತ್ತು.
ಬೇರೆ ಬಸ್ಸಿಗೆ ಟಿ ಟಿಗೆಲ್ಲ?
ಟಿ ಟಿಗೆ ಮೂವತ್ತು, ಬೈಕಿಗೆ ಹತ್ತು ರೂಪಾಯಿ.
ಹಾಂ ಹಾಂ ಓಕೆ. ಬಾಟ್ಲುಗಳು ನೋಡಿ ಎಲ್ಲ ತಗೋ, ಆ ಕಡೆ ಇಡಿ. ಸ್ನೇಹಿತರೆ, ಇದೊಂದು ಜಂಕ್ಷನ್ ಸಿಗತ್ತೆ ನೋಡಿ. ಇಲ್ಲಿ ಲೆಫ್ಟ್ ತಗೊಂಡ್ರೆ ಒಳಗಡೆ ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ, ಮುಂದೆ ಹಾಗೆ ಹೋದ್ರೆ ಮಾಣಕ್ಯಧಾರ, ದತ್ತಪೀಠ, ಗಾಳಿಕೆರೆ. ನಾವು ಈಗ ಮುಳ್ಳಯ್ಯನಗಿರಿ ಲೆಫ್ಟ್ ತಗೊಂಡು ಹೋಗ್ತಾ ಇರುವಂಥದ್ದು. ಇವತ್ತೆಲ್ಲೂ ಸ್ನೇಹಿತರೆ ಸೀತಾಳಯ್ಯನಗಿರಿ ಸಿಕ್ತು. ಸೀತಾಳಯ್ಯನಗಿರಿ ಆದಮೇಲೆ ಇಲ್ಲಿಂದ ಕಂಟಿನ್ಯೂ ಆದರೆ ಹಾಗೆ ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಒಂದ್ಸಾರಿ ತೋರಿಸ್ತೀನಿ ಬನ್ನಿ.
ಈ ಮೇಲ್ಗಡೆ ಮುಳ್ಳಪ್ಪ ಸ್ವಾಮಿ ಹತ್ರನೂ ಗಂಗೆ ಬಾವಿ ಇದೆ, ಉದ್ಭವ ಗಂಗೆ. ಈ ಸ್ವಾಮಿ ಹತ್ರನೂ ಉದ್ಭವ ಗಂಗೆ ಇದೆ. ಅಲ್ಲಿಂದ ಗಂಗೆ ಇಲ್ಲಿ ಸ್ವಾಮಿಗೆ ಹರಿದ್ರೆ ಈ ಸ್ವಾಮಿ ಪೂಜೆ ಮಾಡಿದ ಗಂಗೆ ಕೆಳಗಡೆ ಹರಿಯುತ್ತೆ.
ಹಾಂ ಹಾಂ
ಯಾವುದೇ ಪೈಪ್ಲೈನ್ ಏನಿಲ್ಲ ಏನಿಲ್ಲ. ಇಲ್ಲಿ ಪೂಜೆ ಮಾಡಿದ ಗಂಗೆನೂ ಹಂಗೆ ಅಲ್ಲೇ ಹಿಂಗೋದು. ಆ ಕೆಳಗಡೆ ನೋಡಿದ್ರಲ್ಲ ಬಾವಿ ಹೆಂಗಿತ್ತು ಅಲ್ಲಿ ಚಿಕ್ಕದಾಗೆ, ಹಿಂಗ್ಬಿಟ್ಟು ಕೆಳಗಡೆ ಗಂಗೆ ಬಾವಿ, ಅಲ್ಲಿ ಬಸವಣ್ಣನ ಬಾಯಲ್ಲಿ ನೀರು ಬರೋದು ಗಂಗೆ ಬಾವಿ.
ಓಹೋ, ಇದು ಗಂಗೆ ಬಾವಿ ಅಂತನಾ?
ಆದರೆ ಇಲ್ಲಿ ಏನಿದೆ, ವರ್ಷಕ್ಕೊಂದ್ಸತಿ ಎರಡು ಮಠಕ್ಕೂ ದೇವ್ರು ಬರ್ತವೆ. ಇಡೀ ಗ್ರಾಮದ ಸುತ್ತಮುತ್ತ ದೇವ್ರುಗಳೆಲ್ಲ ಪುಣ್ಯಕ್ಕೆ ಬಂದಾಗ ಇಲ್ಲಿ ಕೆಳಗಡೆ ದೇವರಿಗೆ ಪುಣ್ಯ ಸ್ನಾನ ಮಾಡಿಸ್ಕೊಂಡು, ಅಲ್ಲಿ ಮಾಡಿಸ್ಕೊಂಡು, ಅದಾದ್ಮೇಲೆ ಇಲ್ಲಿ ಮಾಡಿಸ್ಕೊಂಡು, ಅದಾದ್ಮೇಲೆ ಹೋಗ್ಬಿಟ್ಟು ಅವ್ರ ಊರಿನ ಜಾತ್ರೆ ಆಮೇಲೆ ಮಾಡೋದು. ಇಲ್ಲಿ ಎರಡು ಕಡೆನೂ ಪುಣ್ಯ ಮಾಡಿಸ್ಕೊಂಡು ಇಲ್ಲಿಂದ ತೀರ್ಥ ತಗೊಂಡೋಗಿ ಕಳಶ, ಅದೇ ಮೇಯ್ನ್ ಕಳಶ, ಅದನ್ನು ತಗೊಂಡೋಗ್ಬಿಟ್ಟು ಅದಾದ್ಮೇಲೆ ಅವ್ರ ಊರಿನ ಜಾತ್ರೆಗಳು ಆಮೇಲೆ ಮಾಡ್ಕೊಳೋದು.
ಹಾಂ ಹಾಂ ಓಕೆ ಓಕೆ ಇದು ಒಟ್ಟಿನಲ್ಲಿ ಗಂಗೆ ಬಾವಿಗೆ ಹೋಗುವಂಥ ದಾರಿ.
ಗಂಗೆ ದಾರಿ
ಹ್ಞೂ ನಡಿ. ಇದು ಗಂಗೆ ಬಾವಿಗೆ ಹೋಗುವಂಥ ದಾರಿ. ಅಷ್ಟು ಪ್ಲಾಸ್ಟಿಕ್ ಬಾಟ್ಲ್ ಅವಾಯ್ಡ್ ಮಾಡಿದ್ರು ಇಷ್ಟು ಪ್ಲಾಸ್ಟಿಕ್ ಬಾಟ್ಲ್ ಇದೆ ಇಲ್ಲಿ. ಸ್ನೇಹಿತರೆ, ಸೀತಾಳಪ್ಪನ ದೇವಸ್ಥಾನ ಪಕ್ಕದಲ್ಲೇ, ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲೇ ಗಂಗೆ ಬಾವಿಗೆ ಹೋಗುವಂಥದ್ದು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕು ಇಳಿಯೋದಕ್ಕೆ, ಹತ್ತೋದಕ್ಕೆ. ಮಳೆಗಾಲ, ಪಾಚಿ ಇರುತ್ತೆ, ಸ್ವಲ್ಪ ನಿಧಾನಕ್ಕೆ ಬನ್ನಿ. ಮಿನಿಮಮ್ ಅಂತ ಹೇಳಿದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಳಿಲೇಬೇಕು. ಎಲ್ಲ ಮಳೆ ಆಗಿ ಚೆನ್ನಾಗಿ ಪಾಚಿ ಕಟ್ಬಿಟ್ಟಿದೆ ಗಂಗೆ ಬಾವಿ.
ಜಾಸ್ತಿ ಸಾಮಾನ್ಯ ಜನ
ಸ್ನೇಹಿತರೆ, ತುಂಬ ಜನ ಬಂದಿರಲ್ಲ ಈ ಗಂಗೆ ಬಾವಿಗೆ. ಹಾಗೆ ಸೀತಾಳಯ್ಯನ ಮತ್ತು ಮುಳ್ಳಪ್ಪನ ಕತೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಹಾಗಾಗಿ ಒಂದು ಕತೆ ತಿಳಿಸುವಂಥ ಪ್ರಯತ್ನ, ಹಾಗೆ ಈ ಗಂಗೆ ಬಾವಿ ತೋರಿಸುವಂಥ ಒಂದು ಪ್ರಯತ್ನ. ಬನ್ನಿ.
ಗುರುಗಳ ಹತ್ರ ಮಾತಾಡೋದು ಅವ್ರು ಚೆನ್ನಾಗಿ. ಆಗ
ಇವಾಗ ಇನ್ನೇನು ಜಿಗಣೆ ಸ್ಟಾರ್ಟ್ ಆಗಲ್ದಾ
ಇರ್ತವೆ ಇರ್ತವೆ ಜಿಗಣೆ, ಈಗ ಗೊತ್ತಾಗ್ತಾವಲ್ವ ನೀರ ಹತ್ರ.
ನೋಡಿ. Old Monk rum Bingo packet ತಂದು ಇಂಥ ಪುಣ್ಯಕ್ಷೇತ್ರದಲ್ಲಿ ಹೀಗೆ ಮಾಡ್ತಾರೆ. ಮಾ ಇದನ್ನು ಮಾಡೋಕ್ಕೆ ಸಾಕಷ್ಟು ಜಾಗ ಇದೆ. ಇಲ್ಲೇ ಸಿಗರೇಟ್ಸ್ ಎತ್ಕೊಂಡು ಎಮ್ ಎಚ್ ಕುಡ್ಕೊಂಡು ಇದನ್ನೆಲ್ಲ ಮಾಡೋಕ್ಕೆ ಭಾಳಷ್ಟು ಜಾಗಗಳಿದೆ. ದಯವಿಟ್ಟು ನಮ್ಮ ಧರ್ಮದಲ್ಲಿ ಹಿಂದೂ ಆಗಿ ಹುಟ್ಟಿ ಇಂಥ ಪವಿತ್ರ ಕ್ಷೇತ್ರಗಳಲ್ಲಿ ಬಂದು ಈ ಥರ ಎಲ್ಲ ದರಿದ್ರವಾದ ಕೆಲಸ ಮಾಡಬೇಡಿ. ಮಾಡುವಂಥ ಜಾಗಗಳು ತುಂಬ ಇದ್ದಾವೆ, ಮಾಡಿ. ಯಾವುದೋ ವ್ಯಾಲಿಗೆ ಬಂದಂಗೆ ಆಗ್ತಾ ಇದೆ ಆಂಜನೇಯ.
ಹ್ಮ್ ಈ ಇದು ಎಂತ ನಾವು ಅಜಯ್ ರಾವ್ ಮತ್ತೆ ಅಮೂಲ್ಯಂದು ಒಂದು ಪಿಕ್ಚರ್ ಶೂಟಿಂಗ್ ಆಯ್ತಲ್ಲ, ಅದು ಇಲ್ಲೇ ಆಗಿರೋದು. ಹೋಮ್ ಸ್ಟೇ ಅದೇ ಮನೆ ಅನ್ಸುತ್ತೆ.
ಇಲ್ಲಿ ವ್ಯೂ ನೋಡಿ, ಇಲ್ಲಿ ವ್ಯಾಲಿ, ಅಲ್ಲೊಂದು ಯಾವುದೋ ರೆಸಾರ್ಟೋ ಹೋಮ್ ಸ್ಟೇನೋ ಇದೆ, ಸಖತ್ತಾಗಿದೆ ನೋಡಿ. ಡೆಪ್ತ್ ನೋಡಿ, ವ್ಯಾಲಿ, ಇಲ್ಲಿ ರೋಡ್ಗಳಿದೆ. ಈ ಹಿರೇಕೊಳಲೆ ಲೇಕ್ ಅಂತ ಹೇಳಿ ಫೇಮಸ್ಸು ನೋಡಿ, ಇಲ್ಲಿಂದ ಕಾಣಿಸುತ್ತೆ ನೋಡಿ, ಅದೇ ಹಿರೇಕೊಳಲೆ ಲೇಕು. ಇದು ಇನ್ನೇನು ಗಂಗೆ ಬಾವಿ ಹತ್ರ ಬಂದ್ವಾ, ಹೊಲ ಇದೆಯಲ್ಲ. ಹ್ಞೂ ನಡಿಯೋಣ
ನಿಧಾನಕ್ಕೆ ಬನ್ನಿ.
ಸ್ನೇಹಿತರೆ, ಬಂದ್ವಿ ಗಂಗೆ ಬಾವಿ. ಬನ್ನಿ ಡೀಟೇಲಾಗಿ ತೋರಿಸ್ತೀನಿ. ಆ ಪಾಚಿ ಕಟ್ಟಿರೋದು ಹೇಗಿದೆ ಅಂತ ಹೇಳಿದ್ರೆ, ನಾವು ಇದನ್ನು ಪಾಚಿ ನೋಡೋದಕ್ಕೆ ಇದೊಂದು ಜಾಗಕ್ಕೆ ಹೋಗ್ತೀವಿ, ಕೇರಳ ಬಾರ್ಡ್ರಲ್ಲಿ ಕಾಸರಗೋಡ್ಗೆ. ಈ ಕಾಸರಗೋಡು ಕೋಟೆಗಳೆಲ್ಲ ಇದೇ ಥರ ಆಗಿರತ್ತೆ. ತುಂಬ ಪಾಚಿ ಇದೆ.
ಸ್ನೇಹಿತರೆ ನೋಡಿ, ಇದು ಗಂಗೆ ಬಾವಿಗೆ ಆಲ್ಮೋಸ್ಟ್ ಒಂದು ಇನ್ನೂರು ಇನ್ನೂರು ಇನ್ನೂರೈವತ್ತು ಮೆಟ್ಲು ಹತ್ ಇಳಿದು ಬಂದಿದ್ದೀವಿ. ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿಯ ಗಂಗೆ ಬಾವಿ ನೋಡಿ, ಇಲ್ಲಿ ಬಸವಣ್ಣನ ಬಾಯಲ್ಲಿ ನೀರು ಬರ್ತಾ ಇರತ್ತೆ ಯಾವಾಗ್ಲೂ. ಭಾಳ ಪವಿತ್ರವಾದಂಥ ಪುಣ್ಯವಾದಂಥ ಕ್ಷೇತ್ರ. ಇಲ್ಲೊಂದು ತೊಟ್ಟಿ ಬೇರೆ ಮಾಡಿದ್ದಾರೆ ತೀರ್ಥದ್ದು. ಗಂಗೆ ಬಾವಿ ತೀರ್ಥ ಅದೆಲ್ಲೋ ಬೆಟ್ಟದ ಒಳಗಡೆಯಿಂದ ಬಂದು ಈ ಥರ ಮಾಡಿದ್ದಾರೆ. ಈ ಥರ ಮಾಡಿ ಕೊನೆಗೆ ಬಸವಣ್ಣನ ಬಾಯಲ್ಲಿ ಬರುವಂಥದ್ದು. ಸ್ನೇಹಿತರೆ, ಸೀತಾಳಯ್ಯನಗಿರಿ ಪಕ್ಕದಲ್ಲೇ ಗಂಗೆ ಬಾವಿಗೆ ಬರುವಂಥದ್ದು. ಹಿಂದೆ ಏನು ಕಾಣಿಸ್ತಾ ಇದೆ, ಭಾಳ ಸ್ವಚ್ಛತೆಯಾಗಿ ಕಾಪಾಡ್ಕೊಂಡಿದ್ದಾರೆ, ಭಾಳ ನೀಟಾಗಿದೆ ಜಾಗ, ಭಾಳ ಪವಿತ್ರವಾದಂಥ ಕ್ಷೇತ್ರ. ದಯವಿಟ್ಟು ಬಂದು ಇಲ್ಲಿ ಪ್ಲಾಸ್ಟಿಕ್ ಹಾಕೋದು, ಮತ್ತೊಂದು ತಿನ್ನೋದು, ಲೇಸು ಕುರ್ಕುರೆ ತಿನ್ನೋದು, ಗುಟ್ಕಾ ಹಾಕೋದು, ಎಣ್ಣೆ ಹೊಡೆಯೋದು, ಪ್ಲಾಸ್ಟಿಕ್ ಬಾಟ್ಲ್ ಹಾಕೋದು ಏನೂ ಮಾಡಬೇಡಿ ದಯವಿಟ್ಟು ಇಲ್ಲಿ. ಸ್ನೇಹಿತರೆ, ಈ ಗಂಗೆ ಬಾವಿ ಏನು ತೀರ್ಥ ಬರ್ತಾ ಇದೆ ಬೆಟ್ಟದಿಂದ, ಬಸವಣ್ಣನ ಬಾಯಿಂದ, ಭಾಳ ಆಯುರ್ವೇದಿಕ್ ವಾಟರ್. ಯಾಕಂತ ಹೇಳಿದ್ರೆ ತುಂಬ ಮರದ ಬೇರುಗಳು ಕಾಂಡಗಳಲ್ಲಿ ಬರುವಂಥದ್ದು. Pure water, pure alkaline water ಅಂತಾನೆ ಹೇಳ್ಬೋದು. ಆಲ್ಕಲೈನ್ ಅಂತ ಹೇಳಿದ್ರೆ ಈ ಕಲ್ಲು ಬಂಡೆಗೆ ಹೊಡೆದು ನೀರು ತುಂಬಾ ತೆಳು ಆಗತ್ತೆ. ಆಲ್ಕಲೈನ್ ವಾಟರ್ ಬಹಳ ಹೆಲ್ದಿ ಮಿನರಲ್ ವಾಟರ್ಗಿನ್ನ. Actually mineral water gastric, alkaline best water. ಅಮೃತ ಅಮೃತ ಇದ್ದಂಗಿದೆ.